ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ಲೈಕ್ ಮಾಡಿ. ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೇ ವೀಕ್ಷಿಸಿ. ತಮಗೆಲ್ಲ ಗೊತ್ತಿರುವ ಹಾಗೆ ಮಾರ್ಚ್ 18ರಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ವಿಶೇಷ ಚೇತನ ಗ್ರಾಮೀಣ, ನಗರ ಹಾಗೂ ವಿವಿಧೋದ್ದೇಶ ಸಂಸ್ಥೆ ಕಾರ್ಯಕರ್ತರ ಕನಿಷ್ಠ ವೇತನ ಜಾರಿಗೊಳಿಸುವಂತೆ ಕೋರಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಯು ಕೇವಲ ಒಂದು ದಿನ ಅಲ್ಲ, ಸತತ 3 ದಿನಗಳ ಕಾಲ ನಡೆಯಿತು. ಈಗ ಕೆಲವೇ ಕ್ಷಣಗಳ ಹಿಂದೆ ಪ್ರತಿಭಟನೆ ಮುಕ್ತಾಯಗೊಂಡಿದೆ. ಹಾಗಾದರೆ ಈ ಪ್ರತಿಭಟನೆಯ ಫಲಪ್ರದ ಏನಾಗಿದೆ, ಇದರ ಒಂದು ಉದ್ದೇಶ ಈಡೇರಿದೆಯೋ ಇಲ್ವೋ ಅಂತಕ್ಕಂಥ ಮಾಹಿತಿಯನ್ನು ಮಾನ್ಯ ಸಂಸ್ಥಾಪಕ ಅಂದರೆ ನವಕರ್ನಾಟಕ ವಿವಿಧೋದ್ದೇಶ ಗ್ರಾಮೀಣ ನಗರ ಸಂಸ್ಥೆ ಕಾರ್ಯಕರ್ತರ ರಾಜ್ಯ ಒಕ್ಕೂಟದ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಅಂಬಾಜಿ ಪಿ ಮೇಟಿ ಅವರನ್ನು ಸಂಪರ್ಕ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಲಾಗಿದೆ. ಬನ್ನಿ, ಅವರು ಏನು ಹೇಳಿದ್ದಾರೆ ಅಂತ ಕೇಳ್ತಾ ಹೋಗೋಣ. ಸರ್, ಇವತ್ತಿನ ಪ್ರತಿಭಟನೆ ಅಂತ್ಯ ಮಾಡಿದ್ದೀರಾ.
ಹಾಂ ಸರ್.
ಈ ಒಂದು ಪ್ರತಿಭಟನೆಯ ಒಂದು ಮುಖ್ಯ ಉದ್ದೇಶ ಮತ್ತು ಇವತ್ತಿನ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ ಅಂತ ಹೇಳ್ಬೋದಲ್ಲ ಸರ್ ಸಮಸ್ತ ಕಾರ್ಯಕರ್ತ ಬಂಧುಗಳಿಗೆ?
ಸರ್, ಇಡೀ ರಾಜ್ಯದ ಕಾರ್ಯಕರ್ತರು ಎಲ್ಲ ಗೊತ್ತಿದೆ. ಕಳೆದ 3 ದಿನದಿಂದ ನಿರಂತರವಾಗಿ ಧರಣಿ ನಡೀತಾ ಇತ್ತು. ಈಗ ಆಗಿರುವ ಪ್ರಕ್ರಿಯೆ ಇವತ್ತಿನ ಮೂರನೇ ದಿನ ಧರಣಿ ಸತ್ಯಾಗ್ರಹದಲ್ಲಿ ಈಗಾಗಲೇ ಇಲಾಖೆ ಸಚಿವರ ಜೊತೆ ಭೇಟಿ ಆದೀವಿ.
ಹಾಂ. ಹ್ಞೂ
ಅವರು FD ಅವರಿಗೆ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಮಾತಾಡಿದ್ದೀವಿ.
ಹ್ಞೂ
ನನ್ನ ಕೆಲಸ ನಾನು ಎಷ್ಟು ಪ್ರಯತ್ನ ಮಾಡಬೇಕು ಅದನ್ನೆಲ್ಲ ಮಾಡಿದ್ದೀನಿ. ಇವತ್ತು ನೀವು ಧರಣಿಯಲ್ಲಿ ಕೂತಿರೋ ದಿನ ಮೊದಲನೇ ದಿನದಿಂದ ಇವತ್ತಿನವರೆಗೂ ನಾನು ಅದನ್ನೇ ಫಾಲೋಅಪ್ ಮಾಡ್ತಾ ಇದ್ದೀನಿ.
ರೀ.
ಅದಕ್ಕೆ ಈಗ ಅದು CM ಅವರು ಒಪ್ಪಿಗೆ ಸೂಚಿಸಿದ್ದಾರೆ. ಆಮೇಲೆ ಆರ್ಥಿಕ ಇಲಾಖೆಯವರು ಕೂಡ ಅವ್ರ ಜೊತೆನೂ ಕೂಡ ಮಾತಾಡಿ ಮನವೊಲಿಸಿ ಅವರನ್ನು ಒಪ್ಸಿದ್ದೀನಿ.
ಹಾಂ ಹಾಂ
ಕೆಲಸ ಆಗುತ್ತೆ, ನೀವು ಸ್ವಲ್ಪ ವೇಟ್ ಮಾಡ್ಬೇಕಾಗ್ತದೆ ಅಂತ ಹೇಳಿ ಕಳಿಸಿದರು.
ಹ್ಞೂ ಹ್ಞೂ
ಇಷ್ಟು ತಡ ತುರಿದಾಗ ಆಗಲ್ಲ, ಬಜೆಟ್ ಮುಗಿದೋಗಿದೆ, ಮಾರ್ಚ್ವರೆಗೆ ನಮಗೆ ಅವಕಾಶ ಬೇಕು ಅಂತ ಹೇಳಿರೋದ್ರಿಂದ.
ಹಾಂ ಹ್ಞೂ
ಆಮೇಲೆ ಇನ್ನೊಂದು ವಿಷಯ ಹೇಳಿದ್ರು, ನೀವು FD ಅವರನ್ನು ಒಂದು ಸಲ ಭೇಟಿ ಕನ್ಫರ್ಮೇಷನ್ ಮಾಡ್ಕೊಂಡೆ ಬರ್ಬೇಕಾದ್ರೆ ನಿಮ್ಮ ಸಮಾಧಾನ ಸಲಕ ಅಂತಂದರು.
ಹ್ಞೂ ಹ್ಞೂ
ಇರಲಿ ಮೇಡಮ್, ನಾವು ನಿಮ್ಮ ಮೇಲೆ ನಂಬಿಕೆ ಮತ್ತೆ ಯಾಕಂತ ವಾಪಸ್ ಬಂದಿದ್ದೀವಿ.
ಹಾಂ
ಮತ್ತು ವಾಪಸ್ ಬಂದವ್ರಿಗೆ ಮತ್ತೆ ಎಸ್ಕಾರ್ಟ್ಗಳಿಗೆ ಫೋನ್ ಮಾಡಿ ಮತ್ತೆ ವಾಪಸ್ ಕರೆಸ್ಕೊಂಡು FDಯಲ್ಲಿ ಕರ್ಕೊಂಡೋಗಿ FDಯಲ್ಲಿ ಕೂತು ಮಾತಾಡಿ FDಯಲ್ಲಿ ಇರ್ತಕ್ಕಂಥ ಸನ್ನಿವೇಶ ಮತ್ತು ಇರೋ ಫೈಲ್ ಎರಡರ ಬಗ್ಗೆ ಚರ್ಚೆ ಆಯಿತು.
ಹ್ಞೂ
CM ಅವರು ಈಗಾಗಲೇ ಎಲ್ಲರಿಗೆ ನಾವು 1000, 500, 2000 ರೂಪಾಯಿ ವೇತನ ಹೆಚ್ಚಳ ಮಾಡಿದ್ದೀವಿ. ಅದೇ ರೀತಿ ಇವರಿಗೆ ಒಂದು 2000 ರೂಪಾಯಿ ವೇತನ ಹೆಚ್ಚಳ ಮಾಡೋಣ ಅಂತೇಳಿ ಒಪ್ಪಿಗೆ ಸೂಚಿಸಿದ್ದಾರೆ.
ಹ್ಞೂ
ಅದಕ್ಕೆ ತಾವು ಇದು ನಿಮ್ಮ 2000 ರೂಪಾಯಿ ಮಾಡೋಕೆ ತಕ್ಷಣ ಮಾಡಂದರೆ ಈ ಒಂದು ಮಾರ್ಚ ಇದೆ ಕೊನೆ ಹಂತದಲ್ಲಿ ಮುಗಿಸ್ಬಿಟ್ಟು ಕೊಡ್ತೀವಿ ಅಂತ ಹೇಳಿದ್ರು.
ಹಾಂ ಹಾಂ
ನಾವು ಅದಕ್ಕೆ ಒಪ್ಪಿಗೆ ಸೂಚಿಸಲಿಲ್ಲ. ಯಾಕಂದ್ರೆ ನಮ್ಮ ಇಡೀ ಕಾರ್ಯಕರ್ತರ ನಾಡಿ ಮಿಡಿತ ನಮಗೆ ಗೊತ್ತಿರೋದ್ರಿಂದ ಕನಿಷ್ಠ ವೇತನ ಸಲುವಾಗಿ ನಾವು ಇದು ಮಾಡ್ತಾಯಿದ್ದೀವಿ.
ಹ್ಞೂ
ಅದಕ್ಕೆ ನಮಗೆ ಕನಿಷ್ಠ ವೇತನ ಬೇಕು ಸರ್. ಈಗ ಅದು ಮುಂದಿನ ದಿನ ನೋಡೋಣ, ಮುಂದಿನ ದಿನ ಬೇಡ್ರಿ, ನಮಗೆ ಈಗ ಬಂದಿರೋ ಫೈಲನ್ನು ಅದನ್ನೇ ಕನಿಷ್ಠ ವೇತನ ಮಾಡಿ ಕೊಡ್ರಿ, ಈಗ ನಮಗೆ 2000 ರೂಪಾಯಿ ಬೇಡ, ನಮಗೆ ಅದೇ 2000 ರೂಪಾಯಿ ಕನಿಷ್ಠ ವೇತನ ವ್ಯಾಪ್ತಿಯಲ್ಲಿ ಜಾರಿ ಮಾಡ್ಕೇಸ್ ಕೊಡ್ರಿ ಬೇಕಾದ್ರೆ ಅದಕ್ಕೆ ನಾವು ಒಪ್ಕೋತೀವಿ ಅನ್ನೋ ಮಾತನ್ನು ಹೇಳಿ ಮತ್ತೆ ಹಾಗಾದ್ರೆ ನಾನು 2 ದಿನ CM ಅವರಿಗೆ 2 ದಿನ ಸಿಗೋದಿಲ್ಲ, CM ಅವ್ರ ಜೊತೆ ಮಾತಾಡಿ ಚರ್ಚೆ ಮಾಡಿ ಈ ಕನಿಷ್ಠ ವೇತನ ಒಪ್ಪಿಗೆ ಅವರಿಂದ ತೊಗೋಬೇಕಾಗತ್ತೆ, ನಾವು ಖಂಡಿತವಾಗಿ ವ್ಯವಸ್ಥೆ ಮಾಡ್ತೀನಿ, ಆದರೆ 2000 ಮಾಡಂತಾರೆ ಈಗ ತಕ್ಷಣಕ್ಕೂ ಮಾಡಿಕೊಡೋ ವ್ಯವಸ್ಥೆ ಮಾಡ್ಬೋದು ನಾನು ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಆದ್ರೆ ಬೇಡ, ಇನ್ನೊಂದು 8-10 ದಿನ ಒಂದು 15 ದಿನ ಹೋದ್ರೂ ಪರವಾಗಿಲ್ಲ ಸರ್, ನಾ ಕಾಲಾವಕಾಶ ತೊಗೊಳ್ರಿ, ನಮ್ಮ ಕನಿಷ್ಠ ವೇತನ ಮಾಡೋಂಥ ವ್ಯವಸ್ಥೆ ಮಾಡಿರಿ, CM ಅವ್ರ ಜೊತೆ ಮಾತಾಡಿ ಒಪ್ಪಿಸ್ರಿ ಅಂತ ಹೇಳಿದ್ವಿ. ಈಗ ಆ ಫೈಲನ್ನು ಕನಿಷ್ಠ ವೇತನದ ಈಗ CM ಅವ್ರಿಗೆ ತುರ್ತಾಗಿ ಪುಟಪ್ ಮಾಡಿ ಅವರ ಒಪ್ಪಿಗೆಗೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಓಕೆ, ಗೌರವಧನ ಬೇಡ ಅಂದಮೇಲೆ ಕನಿಷ್ಠ ವೇತನನೇ ಕೂಡಲೇ ಜಾರಿ ಮಾಡಿ ಅಂತ ನಮ್ಮ ಒತ್ತಾಯ.
ಹಾಂ, ಅದಕ್ಕೆ ಅದು ಹೊಸ ಫೈಲ್ ಮಾಡಿ ಕನಿಷ್ಠ ವೇತನ ಕೇಳ್ತಾ ಇದ್ದಾರೆ ಸರ್.
ಹ್ಞೂ
ಅದೇ ಪ್ರತಿಭಟನೆಯಲ್ಲಿ ಹಿಂಗೆ ಹಿಂಗೆ ಕೂತಿದ್ರು, ಹಿಂಗೆ ಪೊಲೀಸ್ ಎಸ್ಕಾರ್ಟ್ ಅವರೆಲ್ಲ ಕರ್ಕೊಂಡು ಬಂದು ನಮ್ಮ ಇಲ್ಲಿ ಭೇಟಿ ಮಾಡಿ ಆ ಮುಖಂಡರ ಜೊತೆ ಚರ್ಚೆ ಮಾಡಿದ್ದೀವಿ, ತಾವು ಹಿಂಗೆ ಇರೋ ಈ ಥರ ಮಾಡಿದ್ದೀವಿ ಅಂತೇಳಿ ನಾನೇ ಸ್ಪೆಷಲ್ ಅದೆಲ್ಲ ನೋಟ್ಸಿಗೆ ಬರ್ಕೊಂಡು ಅವ್ರ ಅನುಮೋದನೆ ಪಡೆಯೋ ವ್ಯವಸ್ಥೆ ಮಾಡ್ತೀನಿ. ಖಂಡಿತವಾಗಿ ಯಾವ್ದಾರು ಒಂದು ಮಾಡಿಕೊಡ್ತೀನಿ ಅನ್ನೋ ಮಾತು ಹೇಳಿದ್ರೆ, ಯಾವ್ದಾರು ಅಂತ ಬೇಡ ಸರ್, ಬೇಕಾದ್ರೆ ಮತ್ತು ಈಗ ನೀವು ಮಾರ್ಚ್ ಇದರಲ್ಲಿದ್ದರೆ ಒಂದು ವಾರ ಆದಮೇಲೆ ಸ್ಪೆಷಲಾಗಿ ತಮ್ಮನ್ನು ಭೇಟಿ ಆಗ್ತೀವಿ, ನೀವು ಒಟ್ಟು ಕನಿಷ್ಠ ವೇತನಕ್ಕೆ ವ್ಯವಸ್ಥೆ ಮಾಡಿ ಸರ್, ಅದಕ್ಕೆಲ್ಲ ನಾವು ಏನದ ಅದು ಸಹಕಾರ ಕೊಡ್ಲಿಕ್ಕೆ ತಯಾರಿದ್ದೀವಿ ಅಂತ ಹೇಳಿದ್ದೀವಿ ಸರ್.
ಓಕೆ, ಈಗ ಸಮಸ್ತ ಕಾರ್ಯಕರ್ತರ ಬಂಧುಗಳಿಗೆ ಏನು ಹೇಳ್ತೀರಿ ಸರ್?
ಈಗ ರಾಜ್ಯದ ಎಲ್ಲ ಕಾರ್ಯಕರ್ತರು ಅದೇ ಸಂದೇಶ ಕೊಟ್ಟಿದ್ದೀವಿ. ಮಾರ್ಚ್ 20ರವರೆಗೆ ಡೆಡ್ಲೈನ್ ಕೊಟ್ಟಿದ್ದಾರೆ, ಮಾರ್ಚ್ 20ರವರೆಗೆ ವೇಟ್ ಮಾಡೋಣ.
ಓಕೆ,
ಮಾರ್ಚ್ 20ರವರೆಗೆ 2000 ರೂಪಾಯಿನೇ ಹೆಚ್ಚು.
ಏಪ್ರಿಲ್ 20 ಸರ್.
ಹಾಂ, ಏಪ್ರಿಲ್ 20ವರೆಗೆ, ಸಾರಿ, ಏಪ್ರಿಲ್ 20ವರೆಗೆ ಸಮಯಾವಕಾಶ ಕೇಳಿದ್ದಕ್ಕಾಗಿ ನಾವು ಏಪ್ರಿಲ್ 20ರ ಒಳಗಾಗಿ ನಮಗೊಂದು ಸಿಹಿ ಸುದ್ದಿ ಹೊರಗೆ ಹಾಕ್ತಾರೆ.
ಹ್ಞೂ
ಅದು ಕೂಡ ಅವರು ಅದು ಹೇಳಿದ್ರು. ಈಗಾಗಲೇ ನಾವು ಯಾವತ್ತೂ ನಿಮ್ಮ ಗೌರವಧನವನ್ನು ನಾವು ಬಜೆಟ್ ಒಳಗಡೆ ಅಂತೂ ಯಾವತ್ತೂ ಮಾಡಿಕೊಟ್ಟಿಲ್ಲ, ಬಜೆಟ್ ಆದ ನಂತರನೇ ಮಾಡಿಕೊಟ್ಟಿದ್ವಿ.
ಹಾಂ
ನಿಮ್ಮ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿ ಕೂಡ ನಾನು ಆಗಿದ್ದೆ ಅಂತೇಳಿ ಅವ್ರು ನನ್ನ ಕೈ ಮೇಲೆ 3000 ರೂಪಾಯಿ ವೇತನ ಕೂಡ ಹೆಚ್ಚಳ ಆಗಿದೆ ಅನ್ನೋ ಮಾತನ್ನು ಅವರು ಸ್ಪಷ್ಟಪಡಿಸಿದ್ದಾರೆ.
ಹೌದೌದು ಸರ್. ಹಾಂ,
ಹೀಗಾಗಿ ನಮ್ಮದೆಲ್ಲ ಸಾಧಕ ಬಾಧಕ ಗೊತ್ತಿದೆ, ನೀವು VRW ಅಂದ್ರೆ ಏನು, MRW ಎಲ್ಲ ಗೊತ್ತಿದೆ, ನಾನು ಮಾಡ್ತೀನಿ, ನನ್ನ ಪ್ರಯತ್ನ ಏನೋ ಪ್ರಾಮಾಣಿಕವಾಗಿ ಮಾಡಿ ಅವ್ರನ್ನ ಒಪ್ಸೋ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್. 20ರೊಳಗೆ ವೇಟ್ ಮಾಡಿರಿ, ನನ್ನ ಮೇಲೆ ಭರೋಸೆ ಮಾಡಿ ಸ್ಟ್ರೈಕ್ ವಿಡ್ರಾ ಮಾಡ್ಕೋರಂತ ಮೇಡಮ್ ಅವರು ಅವರ ಚೀಫ್ ಸೆಕ್ರೆಟರಿ ಅವ್ರ ಮಾತು ಕೇಳಿಕೊಂಡು ಈಗ ವಿಡ್ರಾ ಮಾಡಿದ್ದೀವಿ. 20ರ ಒಳಗಡೆ ಏನಾರು ಸಮಸ್ಯೆ ಬಗೆಹರಲಿಲ್ಲ, ಅವ್ರು ಮತ್ತೆ ಏನಾರು ತಡೆ ಹಿಡಿ ಏನಾರು ಆಯ್ತಪ್ಪ ಅಂದ್ರೆ ಮುಂದಿನ ದಿನದಾಗ ನಾವು ಬೆಂಗಳೂರು ಕಲಬುರಗಿಯಿಂದ ಮೈಸೂರುವರೆಗೆ ಪಾದಯಾತ್ರೆ ಮಾಡ್ಕೊಂಡು CM ಅವ್ರ ಮನೆಗೆ ಮುತ್ತಿಗೆ ಹಾಕ್ಲಿಕ್ಕೆ ವ್ಯವಸ್ಥೆಯಲ್ಲಿ ತಯಾರಿಲ್ಲ ಇರ್ರಿ ಅಂತೇಳಿ ರಾಜ್ಯದ ಕಾರ್ಯಕರ್ತರಿಗೆ ಸಂದೇಶ ಕೊಟ್ಟು ಕಳಿಸಿದ್ದೇವೆ sir.
okay sir, thank you sir, thank you so much.
ಹಾಂ, thank you, thank you, okay.